ಬಂದು ನೋಡ್ರಿ, ಇಲ್ಲೇ ಬಂದು ನೋಡ್ರಿ, ಇಲ್ಲೇ ಬಂದು ನೋಡ್ರಿ. ಓ
Hi friends, Shilpa Manoj Officialಗೆ ನಿಮಗೆಲ್ಲ ಸ್ವಾಗತ. ಬರ್ರಿ, ನಾನು ನಿಮಗೆ ಇವತ್ತು ಒಂದು ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಬಂದೀನಿ. ಏನಂತಂದ್ರೆ ನಾವು ಇವತ್ತು ಬನ್ನೇರುಘಟ್ಟಕ್ಕೆ ಹೊಂಟೀವಿ ರೀ. ಬನ್ನೇರುಘಟ್ಟ ಜೂ ನೋಡೋಕೆ. ಹಾಗೆ ಹೋಗುವಾಗ bengaluru ಹೋಗಿದ್ವಿ ನಾವು ಮೊನ್ನೆ bengalurಗೆ. ಅಲ್ಲಿಂದ ಬನ್ನೇರುಘಟ್ಟಕ್ಕೆ ಹೊಂಟಿದ್ರಿ. bengaluru ನೋಡ್ರಿ ಹೆಂಗದ, ಎಲ್ಲಿ ನೋಡಿದ್ರು ದೊಡ್ಡ ದೊಡ್ಡ ಬಿಲ್ಡಿಂಗ್, ಯಾವ ಯಾವ ನೋಡ್ತಿ ಯಾವ ಬಿಡ್ತೀವಿ ಆ ಥರ ಬಿಲ್ಡಿಂಗ್ ನೋಡ್ರಿ. ಹಾಗಾಗಿ ನಂಗೆ ಭಾಳ ಇಷ್ಟ ಆಯ್ತು. ಯಾಕಂದ್ರೆ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ನಿಮಗೆಲ್ಲ ವಿಡಿಯೋ ಮಾಡಿದ್ರಿ. ಹೆಂಗೆ ನಿಮಗೆಲ್ಲ ವಿಡಿಯೋ ಹೆಂಗೆ ಅನಿಸುತ್ತೆ ನೋಡಿ ಕಮೆಂಟ್ ಮಾಡಿರಿ. ಬರ್ರಿ, ಈಗ ಬನ್ನೇರುಘಟ್ಟಕ್ಕೆ ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಈಗ ನೋಡ್ರಿ, ನಾವು ಹೊಂಟೀವಿ ಕಾರ್ನಾಗ. ಅದು ಫ್ಯಾಮಿಲಿ ಜೊತೆ ಎಲ್ಲರೂ ಹೊರಗಡೆ, ಎಲ್ಲರೂ ಫ್ಯಾಮಿಲಿ ಜೊತೆ ಎಲ್ಲರೂ ಸೇರಿ ಫ್ಯಾಮಿಲಿ ಹೋಗೋದು.
ಮೆಟ್ರೋ ಬ್ರಿಡ್ಜ್ಗಳು, ಗಾಡಿ ಬ್ರಿಡ್ಜ್ಗಳು,
ನಾವು ಬಂದಿದ್ದು
ರೋಡ್ಗಳು,
Metro
ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು.
ಒಟ್ಟು ಚಂದ ಕಂಡು ಅವನ್ನೆಲ್ಲ ನಾ ವಿಡಿಯೋ ಮಾಡ್ಕೊಂಡಿದ್ದಾರೆ. ಈಗ ಬಂದು ನೋಡ್ರಿ, ನಾವು ಬನ್ನೇರುಘಟ್ಟ ಜೂಕ ಪಾರ್ಕಿಂಗ್ ನೋಡ್ರಿ. ನಾವು ಬೆಳಗ್ಗೆ ಬೆಳಗ್ಗೆನ ಹೋಗಿದ್ವಿ. ಬೆಳಗ್ಗೆ ಹತ್ತುವರೆಗೆ ಅಂದ್ರೆ ಇಷ್ಟು ಪಾರ್ಕಿಂಗ್ ಇತ್ತು. ಮತ್ತು ಮಧ್ಯಾಹ್ನ ಲೇಟ್ ಆದಂಗೆಲ್ಲ ಭಾಳ ರಶ್ ಆಗತ್ತೆ ರೀ. ನಾವು ಸ್ಯಾಟರ್ಡೆ ದಿವಸ ಹೋಗಿದ್ವಿ. ಟಿಕೆಟ್ ತೊಗೊಳತ್ತೀನಿ ನೋಡ್ರಿ ಈಗ. ಇಲ್ಲೇ ಶನಿವಾರ ಮತ್ತು ರವಿವಾರ ಭಾಳ ಅಂದ್ರೆ ಭಾಳ ಗದ್ದಲ ಇರ್ತೈತೆ ರೀ. ಮಿಕ್ಕಿದ ದಿನ ನಾರ್ಮಲ್ ಆಗಿರ್ತೈತೆ ಅಂತ. ಟಿಕೆಟ್ ತೊಗೊಂಡಿವ್ರಿ. ಈಗ ಮುಂದೆ ಹೋಗ್ಬೇಕು. ನನ್ನ ಮಗ ನೋಡ್ರಿ ನನ್ನ ಜೊತೆ ಹೇಳತ್ತಾನ, ಪಾಪ ಟಿಕೆಟ್ ಎಷ್ಟಂತ, ಟಿಕೆಟ್ ಕೊಡ್ದ ಹಂಗೆ ಹೋಗಕ್ಕೆ ಬರಂಗಿಲ್ಲ ಒಳಗೆ ಅಂತೇಳಿ ಪ್ರಶ್ನೆ ಕೇಳ್ತಾ ಇರ್ತಾನೆ ರೀ ಅವನು. ಫಸ್ಟಿಗೆ ನಾವು ಜಿಬ್ರಾ ದರ್ಶನ ಆತ್ರಿ. ಜಿಬ್ರಾ ಆದ್ಮೇಲೆ ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಏನೋ ಅಂತ ನೋಡ್ಕೊಂಡು ಬರ್ರಿ.
ಭಾಳ ಅದಲ್ರಿ ಪ್ರಾಣಿಗಳು. ಏನಿದೆ ಡೈನೋಸರ್ ಇಟ್ಟಾರ ನೋಡ್ರಿ, ದೊಡ್ಡದೊಂದು ಡೈಮನ. ಯಾವ ಥರ ಡಿಫ್ರೆಂಟ್ ಗೋಡ್ಯಾಗ ಬೆಳೆದೈತ್ರಿ. ಗೋಡೆ ಕಡೆಯವ್ರ ಅದಷ್ಟೆ ಹಿಡ್ಕೊಂಡು ಬೆಳಿಬೇಕಂದ್ರೆ ಹೆಂಗಾರು ಬೆಳಿತಾರೆ ನೋಡ್ರಿ. ಓಡ್ರ ಓಡ್ರ. ಇಲ್ಲೇನಿದೆ? ಟೈಗರಿಗೆ ಬಂದಿ ಮನು. ಟೈಗರ್ ಏನು ಮಾಡ್ತಿದೆ ಟೈಗರ್? ಬಂದ ಬಂದ. ಖುಷಿ ಆಗತ್ತೆ ಹತ್ತಿರದಿಂದ ನೋಡ್ಬೋದು ಇಲ್ಲಿ ಪ್ರಾಣಿಗಳನ್ನ. ಅಲ್ಲ ತನು ಬಂದು ನೋಡ್ರಿ, ಇಲ್ಲಿ ಹತ್ತಿರದಲ್ಲೇ ಇದೆ. ಒಂದೇ ಫೀಟ್ ಅಂದ್ರೆ ಒಂದೇ ಫೀಟ್ ಮಗ್ಲ ಕೊಟ್ಬಿಡ್ತೀನಿ ನೀನು. ಆತನು ನಿನಗೆ ಕೊಟ್ಬಿಡ್ಲಿ. ಲಾಯನ್ ಲಾಯನ್ ಐತಿ ಮುಂದೆ ನಡಿಯಲ್ಲಿ. ಲಾಯನ್ ಐತಿ, ಚೀತನೇ ಐತಿ. ಹಸಿರು ಮೃಗಲಾ ಮೃಗಾಲಯನ ಸಾರಿ ಮೃಗಾಲಯ. ಜೂ ಅಂದ್ರೆ ಹಸಿರು ರೀ. ಹಸಿರಿನಾಗ ಎಷ್ಟು ಚಂದ. ಅಲ್ಲೇನ ಮಕ್ಕೊಂದೈತಿ, ಅಲ್ಲೊಂದೇನ ಐತಲ್ಲ.
ಲಯನ್ ಬೇಸರ ಮಾಡ್ತೀರಿ, ಯಾಕಂದ್ರೆ ಬಿಸಿಲು ಆಗ್ಬಿಟ್ಟೈತಿ, ಮಕ್ಕೊಂಬಿಟ್ಟೈತ್ರಿ ಒಳಗೆ ಲಯನ್. ಏ ಎತ್ತಲೆ ಒಂದು ಲಯನ್. ಓ ಎತ್ತಪ್ಪ ಎತ್ತ. ಹಾಂ, ಇಷ್ಟೊತ್ತು ಮಕ್ಕೊಂಬಿಟ್ಟೈತ್ರಿ ಒಂದು ಸ್ವಲ್ಪ ಐತಿಲ್ಲ. ಈಗ ಸ್ವಲ್ಪ ನಾವು ನಮ್ಮ ಮಾತು ಅದಕ್ಕೆ ಮೋಸ್ಟ್ಲಿ ಕೇಳಿಸ್ತದ ಅಂತ ಕೇಳ್ತ ಅನ್ಸುತ್ತೆ. ಹಾಂ, ಎತ್ತು ವಾವ್.
ಆ ಕಡೆ ಹೊಂಟದ.
ಹಾಂ, ನಮ್ಮನು ಬೇಸರ ಮಾಡ್ಕೊಂಡು ಆಗತ್ತೈತ್ರಿ ಅಂತಿಂತ ಕಾಣ್ತ. ಅದಕ್ಕೆ ಇವನ್ ಕೂ ಕೇಳಿಸ್ತೇನ, ಕಾಣಿಸಲ್ ಪಪ್ಪ ಕಾಣಿಸಲ್ ಪಪ್ಪ. ನರ್ವಸ್ ಆಗೈತಿ, ಬಿಸಿಲಿಗೆ ಆಗೈತೆ ಏನಪ್ಪ, ಸ್ವಲ್ಪ ಡಲ್ ಆಗೈತಿ. ವಾವ್, ಎಂಥದ್ದು ನೋಡಿ ಸ್ವಲ್ಪ ಮುಖ
ಸಣ್ಣ ಆಗೈತಿ ಬಾ.
ಕಾಣಿಸೋದಿಲ್ಲಪ್ಪ, ದೂರ ಹಾಕ್ಬಿಟ್ರೆ ಬೇಲಿ ಈ ಸಲ. ಅಲ್ಲಿ ಹುಲಿದ್ ಭಾಳ ಹತ್ರ ಇತ್ತು. ಅದನ್ನ ಎಬ್ಸಾಕತ್ತೈತೆ ನೋಡ್ದು ಅಷ್ಟೊಂದು. ಎಬ್ಸ್ ಎಬ್ಸ್ ಒಂದು ಮಕ್ಕೊಂಡೈತಿ ಅದು, ಸತ್ತರಂಗೆ ಬಿದ್ದುಬಿಟ್ಟೈತಿ. ಹಾಂ, ಬಂದ ಬಂದ
ಬಂತು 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 ಬಾಯಿಗೆ ತೋರ್ಸ್ಂದೆ. ಎತ್ತು ಅದು ಎತ್ತು.
ಹೆಂಗೆ ಮಾಡ್ತೈತೆ ನೋಡೋದು, ಕಾಣಿಸುತ್ತೆ ಮನಿತ. ಹಾಂ, ಮಕ್ಕೊಂಡ ಸಿಂಹರಾಜ. ನಾವು ಚಿರತೆ ನೋಡಕ್ಕೆ ಬಂದಿರಿ, ಆದ್ರೆ ಎರಡು ಕಾಲಿನ ಚಿರತೆ. ಕೈ ತೆಗಿ. ಹಾಂ, ಪರ್ಫೆಕ್ಟ್ ಐತೆ ನೋಡು. ಚೀತಾ ಒಂದ ಓಪನ್ ಇಟ್ಟದ ಇದು. ಹಾಂ, ಕಡೆ ಕಡೆ ಚಿರತೆ ಇದು ಹೆಣ್ಣು ಚಿರತೆ. ಈಗಿಲ್ಲ ಸಣ್ಣ ಗಂಡು ಚಿರತೆ ಬರುತ್ತೆ ನೋಡ್ರಿ. ವಾವ್, ತಡಿ ಮನ್ ನೀನು ಹೋಗು. ಇದೊಂದು ಫಾರಿನ್ ಪ್ಯಾರೆಟ್,
ಪ್ರಾಣಿಗಳು ನೋಡಿದ್ವಿ,
ಇದೊಂದು ಫ್ಯಾರ ಫಾರಿನ್ ಪ್ಯಾರೆಟ್ ಚಂದ ಐತಿ ನೋಡಿ, ಕಲರ್ಫುಲ್ ಆಗೈತಿ.
ಚಂದ ಐತಲ್ಲ.
ಫಾರಿನ್ ಪಕ್ಷಿಗಳು ಎಷ್ಟು ಚೆನ್ನಾಗದಾವ, ಫುಲ್ ಕಲರ್ಫುಲ್ ಆಗಿ ಅದಾವ. ಓ ಪಕ್ಷಿಗಳು ಪಕ್ಷಿಗಳು ಪಕ್ಷಿಗಳ ವಲಯ ಇರೋದು. ಬಂತಡಿ ಕೋಳಿ ಸಹ ತಂದಾರ ನೋಡ್ರಿ, ಊರಾಗಿನ ಕೋಳಿ. ಎಷ್ಟೆಷ್ಟ ಇನ್ನೊಂದು ಸ್ವಲ್ಪ ತೋರ್ಸಿ, ಎಷ್ಟೆಷ್ಟ ಮರಿ ನೋಡ್ರಿ, ಸಣ್ಣ ಮರಿದಾವ ನೋಡ್ರಿ ಪಾಪ ಪಕ್ಷಿಗಳು.
ಇಟ್ಟಿಟ್ಟು ಮರಿ ಅದಾವಂತ್ರಿ.
ಹಾಂ ಬಾ, ಭಾರಿ ಅವ.
ಫುಲ್ ಖುಷಿ ಆಗ್ತದ.
ಒರಿಜಿನಲ್ ಪ್ಯಾರೆಟ್ ಇಲ್ಲ ಅದ ನೋಡ್ರಿ ನಮ್ಮ ಪ್ಯಾರೆಟ್ಸ್,
ಹಾ, ವಾ, ಎಷ್ಟು ಚಂದ ನೋಡಿ ಪ್ಯಾರೆಟ್ಸ್.
ಫಾರಿನ್ ಪ್ಯಾರೆಟ್ಸ್. ಏ ಇಲ್ಲಿ ತಿನ್ನಿಸ್ಬೋದು ಏನಾರು ಹಿಂಗೆ ಕೈ ಮಾಡಿ ನೋಡಿ, ಎಷ್ಟು ಚೆಂದ ನೋಡೋದು ನೋಡಿ ಪಾಪ, ಅದು ಏನು ತರಲಿಲ್ಲ ನಾವು ನೋಡ್ರಿ. ಕೆಂದಳಿಲ್ಲ ನೋಡಿ, ಕೆಂದಳಿಲ್ಲ ದೊಡ್ಡದೈತಿಲ್ಲ ಇದು, ಒಂಥರ ಮಂಗೆ ಇದ್ದಂಗೆ ಐತಿ.
ಮನ್ವಿತ ಸ್ಪೆರಲ್ ಸ್ಪೆರಲ್ ಅಳಿಲು
ಸ್ಕ್ವೆರಲ್ ಎಲ್ಲಿದ್ದಿದ, ಎಲ್ಲಿ ಐತನಪ್ಪ?
ನೋಡಿ ಎಲ್ಲ ತಂದು.
ಆಮೆಗಳು ಮಾಡ್ರಿ. ಒತ್ತಿ ಕಾಟ ಐತು, ಮೊಸಳೆ ಐತು, ಉಡ ಕಲರ್ಫುಲ್ ಆಗ್ಯದ, ಫಾರಿನ್ ಇದ್ದಂಗೆ ಅದಾವು. ಮಂಗಣ್ಣ ಮಂಗಣ್ಣ ಬಂದು ನೀನು ನುಂಗಣ್ಣ.
ಅವು ಎಷ್ಟು ಬಿಗಿ ಹಿಡ್ಕೊಂಡಿರ್ತಾವ ನೋಡಕ್ಕ. ಅಷ್ಟೇ ಬಿಡಲ್ಲ ಅಷ್ಟು.
ಇದು ನೋಡ್ರಿ ನಮ್ಮ ಮೆಜೆಸ್ಟಿಕ್ ಹೆಂಗೈತಿ. ಲಾಸ್ಟ್ ಟೈಮ್ ಇಲ್ಲೇ ನೋಡ್ರಿ ನಮ್ಮ ಹುಬ್ಬಳ್ಳಿ ಬಸ್ ಇಲ್ಲೇ ನಿಂತ್ಕೊಂಡವು ಹೋಗೋ ಹೊತ್ನ್ಯಾಗ. ಸುವರ್ಣ ಸೂಪರ್ ಸ್ಟಾರ್ ಬಂದಾಗ ಅಲ್ಲಿ ನಿಂತಿರೋ ಬಸ್ಸಲ್ಲಿ ಅಲ್ಲೇ ಹೋಗಿದ್ದಾಗ ನಮ್ಮ ಅಲ್ಲಿಂದ ಗೌರ್ಮೆಂಟ್ ಬಸ್ಗೆ ಹೋಗಿ ಶಿಲ್ಪ ಬಿದ್ದಲಿಲ್ಲ, ಅದೇ ಪ್ಲೇಸ್ ಅದ, ಅಲ್ಲೇ ಇತ್ತು ಆ ಬಸ್. ಹಾಗಾಗಿ ಈ ಸಲ ಪ್ರೈವೇಟ್ ಬಸ್ ಹೊರಗೆ ಹೊಂಟೇವೆ. ಸ್ವಲ್ಪ ಟೈಮ್ ಇತ್ತಿನ ಹುಡುಗರು ಏನೋ ತಿನ್ನಿಸ್ತಾರಕಂತ ಬಂದಿದ್ನಿ. ಸುಮ್ಮ ಒಂದ್ಸಲ ಹಿಂಗೆ ರೌಂಡ್ bengaluru ತೋರಿಸ್ರಿ ಆತಂತ ಬಂದು ಮೆಜೆಸ್ಟಿಕ್ ನೋಡ್ಬಿಡ್ರಿ. ಭಾಳ ದಿನ ಆದ್ರೂ ನೋಡದೇ ಇರೋರು, ನೋಡಿದವ್ರಿಗೆಲ್ಲ.